ಅಮ್ಮ ಅಮ್ಮ ಮಣಿ ಮಿ ಎಮ್ಮೆ
ಯಾರದ? ಯಾರು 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 ಯಾರಮ್ಮ ಇದು?
ಮಣಿ ಮಣಿ
ಹಾಂ, ಯಾರು ಮಗನೇ ಇದು?
ಮಣಿ
ಜೋರಾಗಿ ಹೇಳು, ಇಲ್ಲಿ ತಿರುಗು, ನನ್ನ ನೋಡಿಲ್ಲ, ನನ್ನ ನೋಡು, ಅಮ್ಮನ ನೋಡಿಲ್ಲ. ಯಾರಿದು?
ಅಮ್ಮ
ಏಯ್, ಕರೆಕ್ಟಾಗಿ ಹೇಳು, ಯಾರು ಯಾರು ಮಗನೇ ಇದು?
ಅಪ್ಪ
ಇದು ಯಾರಿದು?
ಮಣಿ.
ಮಾಮಿ. ಹಾಂ, ನಡಿ ಅಲ್ಲಿ, ಅಲ್ಲಿ ಇಡೋಣ ಒಳಗಡೆ. ಹ್ಞೂ ನಡಿ, ಹ್ಞೂ ತಗೊಂಡು ನಡಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ನಮಸ್ಕಾರ. Welcome back to my channel. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಶನಿವಾರ ಹುಣ್ಣಿಮೆ ಇತ್ತು, ಹಾಗೆಯೇ ನಮ್ಮ ಮನೆ ದೇವರು ತಿರುಪತಿ ಇದು ವಾರ ಕೂಡ ಆಗಿತ್ತು. ಹಾಗಾಗಿ ಮನೆಯಲ್ಲಿ ಪೂಜೆ ಮಾಡ್ಕೊಳ್ಳೋಣ ಅಂತ ನಾನು ಎಲ್ಲ ತಯಾರಿನ ಮಾಡ್ಕೊಳ್ತಾ ಇದ್ದೆ. ಅದಕ್ಕಿಂತ ಹೆಚ್ಚಾಗಿ ನನಗೆ ಶುಕ್ರವಾರ ಸಂಜೆ ನಾನು ಈ ದೇವ್ರದ್ದು ಅಂತಂದರೆ raghavendra ಸ್ವಾಮಿದು ಫೋಟೋನ ತೊಗೊಂಡು ಬಂದೆ. ಆ್ಯಂಡ್ ಈ ವ್ಲಾಗಲ್ಲಿ ನಾನು ನನ್ನ ಜೀವನದಲ್ಲಿ ನಡೆದಿರುವ ಒಂದು ಪುಟ್ಟ ಘಟನೆಯನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಎಂಡಿಂಗ್ವರೆಗೂ ನೋಡಿ. ರಾಯರ ಮಹಿಮೆ ಏನು ಅಂತ ಎಲ್ಲರಿಗೂ ಕೂಡ ಅರ್ಥ ಆಗುತ್ತೆ. ನಂಬಿ ಕೆಟ್ಟವರಿಲ್ಲವೋ ಗುರುಗಳ ಅಂತ ಹೇಳ್ತಾರಲ್ವಾ, ಅದು ನಿಜವಾಗ್ಲೂ ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅದು. ಆ್ಯಂಡ್ ಏನಕ್ಕೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ರಾಯರ ಆಗಮನ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ನಾವು ಶುಕ್ರವಾರ ಸಂಜೆ ಈ ಫೋಟೋನ ತೊಗೊಂಡು ಬಂದಿದ್ದು. ಸಂಜೆ ಅಂದರೆ ನಾನು ಈ ಫೋಟೋನ ತರೋವಷ್ಟರಲ್ಲಿ ನೈನ್ ಓ ಕ್ಲಾಕ್ ಆಗಿತ್ತು. ಸೊ ಹಾಗಾಗಿ ಅಷ್ಟೊತ್ತಲ್ಲಿ ಪೂಜೆ ಮಾಡಲಿಕ್ಕಾಗಲ್ಲ ಅಂತ ಶನಿವಾರ ನಾನು ಎದ್ದು ಮನೆಯನ್ನೆಲ್ಲ ಫುಲ್ಲು ಕ್ಲೀನ್ ಮಾಡಿ, ರಾಯರು ನಮ್ಮ ಮನೆಗೆ ಬಂದಿದ್ದಾರಲ್ವಾ, ಸೊ ಹಾಗಾಗಿ ಕ್ಲೀನಾಗಿ ಮನೆಯನ್ನೆಲ್ಲ ಫುಲ್ಲು ನೀಟ್ ಮಾಡಿ ನಾನು ದೇವ್ರ ಮನೆಯನ್ನೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಮನೇಲಿರೋ ಫೋಟೋಗಳು ಎಲ್ಲನೂ ಕೂಡ ತೆಗೆದು, ದೇವ್ರ ಸಾಮಾನುಗಳೆಲ್ಲ ತೊಳೆದು, ಹಾಗೆಯೇ ಫುಲ್ಲು ದೇವ್ರ ಮನೆಯೆಲ್ಲ ಕ್ಲೀನಾಗಿ ಒರೆಸಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ನನ್ನ ಜೀವನದ ನಿಜ ಘಟನೆಯೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನಪ್ಪ ಅಂತ ಅಂದರೆ, ಈಗ ಒಂದು ತ್ರೀ ಇಯರ್ಸ್ ಬ್ಯಾಕಲ್ಲಿ ನಾವು ಬೇರೆ ಮನೇಲಿದ್ವಿ. ಆ ಮನೆಯಲ್ಲಿ ನನಗೆ, ನಾನು ಆವಾಗ ಜಾಬ್ಗೆ ಹೋಗ್ತಾಯಿದ್ದೆ. ತುಂಬಾ ಆ ಪ್ರಾಬ್ಲಮ್ಸು ಆ ಮನೆಯಲ್ಲಿ ನಮಗೆ. ನಾನು ಜಾಬ್ಗೆ ಹೋಗ್ತಿದ್ರು ಕೂಡ ನನಗೆ ಎಷ್ಟು ದುಡ್ಡು ಸಂಪಾದನೆ ಮಾಡಿದ್ರು ಕೂಡ ನನಗೆ ಬರೀ ಹಾಸ್ಪಿಟ್ಲಿಗೆ ಖರ್ಚಾಗ್ತಾಯಿತ್ತು. ಡಾಕ್ಟ್ರು ಹೋಗ್ಬಿಟ್ಟು ಎಲ್ಲ ತೋರಿಸಿದ್ರು, ಡಾಕ್ಟ್ರು ಏನೂ ಪ್ರಾಬ್ಲಮ್ ಇಲ್ಲ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾಯಿದ್ರು. ತುಂಬಾ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ ಗೈಸ್, ನಿಜವಾಗ್ಲೂ ಹೆಲ್ತ್ ವಿಷಯದಲ್ಲಿ ಅದನ್ನು ನೆನೆಸ್ಕೊಳ್ಳೋಕ್ಕೂ ನನಗೆ ತುಂಬಾ ಬೇಜಾರಾಗುತ್ತೆ. ನಾನು ಅವಾಗ ತುಂಬಾ raghavendra ಸ್ವಾಮಿನ ನಾನು ಮದುವೆಗಿಂತ ಮುಂಚೆಯಿಂದನೂ ತುಂಬಾ ನಂಬ್ಕೊಂಡು ಬಂದಿದ್ದೆ.
ನಾನು Mysuru to Mandya full up and down ಮಾಡಬೇಕಾದ್ರೂ ಕೂಡ ಜಾಬ್ ಮಾಡ್ತಾಯಿದ್ದೆ. ಅಪ್ ಆ್ಯಂಡ್ ಡೌನ್ ಮಾಡಬೇಕಾದ್ರೆ ಆವಾಗಲೂ ಕೂಡ ಅಷ್ಟೇ ರಾಯರನ್ನ ತುಂಬ ನಂಬಿದ್ದೆ. ಮೈಸೂರಿಂದ ಮಂಡ್ಯಗೆ ಹೋಗಿ ಮತ್ತೆ ಅಲ್ಲಿ ಮನೆಗೆ ಹೋಗಿ ಸ್ನಾನ ಮಾಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗಿ, ನಮ್ಮ ಮನೆಯಿಂದ ದೇವಸ್ಥಾನ ಬಂದು ಟೂ ಕಿಲೋಮೀಟರ್ಸ್ ಆಗ್ತಾಯಿತ್ತು. ಮತ್ತು ದೇವಸ್ಥಾನಕ್ಕೆ ಹೋಗಿ ಆಮೇಲೆ ನಾನು ಮನೆಗೆ ಹೋಗ್ತಾಯಿದ್ದಿದ್ದು. ಅದ್ರ ಜೊತೆಗೆ ನಾನು ಒನ್ ಟೈಮ್ ಕೂಡ ಉಪವಾಸ ಮಾಡ್ತಾಯಿದ್ದೆ. ಅದಾದಮೇಲೆ ಮ್ಯಾರೇಜ್ ಕೂಡ ಆಯಿತು. ಮ್ಯಾರೇಜೆಲ್ಲ ಆದಮೇಲೂ ಕೂಡ ನಾನು ರಾಯರನ್ನ ಅದೇ ರೀತಿ ಪೂಜೆ ಮಾಡ್ಕೊಂಡು ಬಂದೆ. ಅಂದರೆ ದೇವಸ್ಥಾನ ಎಲ್ಲಿದೆ ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಅಲ್ಲಿ ಮುಗಿಸ್ಕೊಂಡು ನಾನು ಆಫೀಸ್ಗೆ ಹೋಗ್ತಾ ಇದ್ದದ್ದು. ಎಷ್ಟು ಭಯ ಆಗ್ತಿತ್ತು ಅಂತ ಅಂದರೆ ನನಗೆ ಆ ಮನೆಯಲ್ಲಿ ತುಂಬಾ ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ದೀನಿ ನಾನು. ಅಲ್ಲಿ ಏನೋ ಒಂಥರ ತುಂಬ ಹುಷಾರು ತಪ್ಪೋದು, ಇದ್ದಕ್ಕಿದ್ದಂತೆ ಒಂಥರ ಉಸಿರಿಡ್ಕೊಳ್ಳೋದು, ಆ ಥರ ಎಲ್ಲ ಆಗ್ತಾಯಿತ್ತು ನನಗೆ. ನಾನು ಎಷ್ಟು ರಾಯರನ್ನ ಬೇಡ್ಕೊಂಡ್ರೂ ಕೂಡ ನನಗೆ ಅದು ಕಮ್ಮಿನೇ ಆಗ್ತಾಯಿರಲಿಲ್ಲ. ಆವಾಗ ತುಂಬಾ ಬೇಜಾರಾಗೋಯ್ತು ನನಗೆ, ಯಾಕೆ ಈ ಥರ ಮಾಡ್ತಾಯಿದ್ದಾರೆ ಅದು ರಾಯರು, ನಾನು ಇಷ್ಟು ದೇವ್ರನ್ನ ಮಾಡ್ತೀನಿ, ನಾನು ತುಂಬ ನಂಬಿದ್ದೀನಿ, ನನಗೆ ಯಾಕೆ ಈ ಥರ ದೇವ್ರು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ದೇವ್ರ ಪೂಜೆ ಮಾಡೋದೇ ಬೇಡ, ನೀನು ನನಗೇನು ಕೊಡ್ತಾಯಿದ್ಯಾ, ನನಗೆ ಈ ಥರ ಹುಷಾರು ತಪ್ಪಿದ್ದೀನಿ, ನನಗೇನೋ ನೀನು ಕೊಡ್ತಾಯಿಲ್ಲ ಅಂದಾಗ ನಿನ್ನನ್ನು ನಾನು ಏನಕ್ಕೆ ಮಾಡಬೇಕು ಅಂತ ನಿಜವಾಗ್ಲೂ ಗಾಯ್ಸ್ ನೀವು ನಂಬ್ತಿರೋ ಬಿಡ್ತಿರೋ, ದೇವ್ರನ್ನ ಮಾಡೋದೇ ನಿಲ್ಲಿಸ್ಬಿಟ್ಟೆ ನಾನು. ನಿಲ್ಲಿಸಾದ್ಮೇಲೆ ಒಂದು ಒನ್ ವೀಕ್ ಆಯಿತು. ಒನ್ ವೀಕ್ ನಾನು ಪೂಜೆನೇ ಮಾಡಿಲ್ಲ ಮನೆಯಲ್ಲಿ. ರಾಯರನ್ನ ನಾನು ಅಂದರೆ ಎದ್ದಿದ ತಕ್ಷಣ ರಾಯರ ಮುಖ ನೋಡ್ತಾಯಿದ್ದೆ ಆ್ಯಂಡ್ ಪೂಜೆ ಕೂಡ ಮಾಡ್ತಾಯಿದ್ದೆ. ಬಟ್ ನಾನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಟ್ಟೆ. ನೀನು ನನಗೇನು ಕೊಡ್ತಾಯಿಲ್ಲ, ನನಗೆ ಈ ಥರ ಇಷ್ಟು ಹುಷಾರು ತಪ್ಪಿದ್ರು ನೀನು ನನಗೆ ಏನೂ ಇದು ಮಾಡ್ತಾಯಿಲ್ಲ ಅಂತ ನಿಲ್ಲಿಸ್ಬಿಟ್ಟೆ ಕಂಪ್ಲೀಟಾಗಿ. ಬಟ್ ನನಗೆ ನಿಜ ಆಮೇಲೆ ಅರಿವಾಯಿತು ಏನಂತ ಅಂತ ಅಂದರೆ, ಒಂದಿನ ಏನಾಯಿತು, ಫುಲ್ಲು ನನಗೆ ಸಖತ್ತು ಟ್ಯಾಬ್ಲೆಟ್ಸ್ ಎಲ್ಲ ಅಂದರೆ ಗ್ಯಾಸ್ಟ್ರಿಕ್ ಆಗ್ತಿದೆ ಗ್ಯಾಸ್ಟ್ರಿಕ್ ಆಗ್ತಿದೆ ಅಂತ ಅಂದ್ಬಿಟ್ಟು ಉಸಿರು ಹಿಡ್ಕೊಳ್ತಾ ಇತ್ತಲ್ಲ, ಸೊ ಗ್ಯಾಸ್ಟ್ರಿಕ್ ಏನೋ ಅಂದ್ಕೊಂಡು ಟ್ಯಾಬ್ಲೆಟ್ ನುಂಗ್ತಾನೆ ಇದ್ದೆ. ಡಾಕ್ಟ್ರಿಗೆ ತೋರಿಸಿದ್ರೆ ಡಾಕ್ಟ್ರು ಎಕ್ಸ್ರೇ ಎಲ್ಲ ಮಾಡಿಸಿ ಹಾರ್ಟಲ್ಲೂ ಏನೂ ಪ್ರಾಬ್ಲಮ್ ಇಲ್ಲ, ಏನೂ ಇಲ್ಲ ನಿಮಗೆ ಪ್ರಾಬ್ಲಮ್ಮು, ಹೆಲ್ತ್ ಇಶ್ಯೂಸ್ ಏನೂ ಇಲ್ಲ ಅಂತ ಹೇಳ್ತಾಯಿದ್ರು. ಆಮೇಲೆ ಏನಾಯಿತು, ನನಗೆ ಒಬ್ಬರು ಗೊತ್ತಿರೋರೊಬ್ಬರು ಇದ್ದರು. ಅವರು ಬಂದು ತುಂಬ ದೂರನೇ ಇದ್ದದ್ದು ಅವ್ರದ್ದು ಮನೆ, ಅಂದರೆ ನಮ್ಮ ರಿಲೇಷನ್ಸೇ ಆಗಬೇಕು ಅವರು. ಅವರು ಬಂದು ಮಳವಳ್ಳಿ ಆ ಸೈಡ್ ಇರೋದು. ನಾನೇನು ಮಾಡಿದೆ, ಅವ್ರ ಹತ್ರ ಹೋಗೋಣ ಒಂದು ಸಲ ಪೂಜೆ ಮಾಡಿಸೋಣ ಅಂತ ಅಂದ್ಬಿಟ್ಟು ನಾನು ಎಷ್ಟು ನರಳ್ತಾ ಇದ್ದೆ ಅಂತ ಅಂದರೆ, ಅಂದರೂ ಕೂಡ ನನ್ನ ಹಸ್ಬೆಂಡ್ ಇದನ್ನೆಲ್ಲ ನಂಬೋದಿಲ್ಲ, ಈ ಥರ ಹುಷಾರು ತಪ್ಪಿದ್ರೆ ಹೋಗಿ ಪೂಜೆ ಮಾಡಿಸಿದ್ರೆ ಹುಷಾರಾಗ್ಬಿಡ್ತಾಳೆ, ಇದೆಲ್ಲ ನಂಬೋದಿಲ್ಲ. ಸೊ ನಾನು ಇಲ್ಲ ಒಂದು ಸಲ ಪೂಜೆ ಮಾಡಿಸೋಣ, ಅವ್ರನ್ನ ಭೇಟಿ ಮಾಡಬೇಕು ಅಂದ್ಬಿಟ್ಟು ಈವನ್ ಅವ್ರ ಮನೆನ ನಾನು ಎಷ್ಟು ಟೆನ್ ಇಯರ್ಸ್ ಬ್ಯಾಕಲ್ಲಿ ನೋಡಿದ್ದು, ಅಲ್ಲಿವರೆಗೆ ನಾನು ಗಾಡಿನ ಓಡಿಸ್ಕೊಂಡು ನನ್ನ ಫ್ರೆಂಡನ್ನ ಕರ್ಕೊಂಡು ಒಬ್ಬಳೇ ಹೋಗಿದ್ದೀನಿ. ಹೋಗ್ಬಿಟ್ಟು ಅಲ್ಲೆಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದೆ. ಅದಾದಮೇಲೆ ಒಂದು ವೀಕಿಗೆ ಸ್ವಲ್ಪ ಪರವಾಗಿಲ್ಲ, ಹುಷಾರಾದೆ. ಆವಾಗ ನನಗೆ ಕುತ್ಕೊಂಡು ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಕುತ್ಕೊಂಡು ಯೋಚನೆ ಮಾಡಿದೆ, ಅದು ಏನು ಪ್ರಾಬ್ಲಮ್ ಆಗಿತ್ತು ಅಂತಂದರೆ, ಅಲ್ಲಿ ನಮ್ಮ ಮನೆಯಲ್ಲಿ ಇದ್ವಲ್ಲ ಆ ಮನೇಲಿ, ಆ ಮನೇಲಿ ಯಾರೋ ಒಬ್ಬರು ಹ್ಯಾಂಗ್ ಮಾಡಿಕೊಂಡು ತೀರೋಗ್ಬಿಟ್ಟಿದ್ರಂತೆ. ಸೊ ಆ ಅವರಿಂದ ನಮಗೆ ತುಂಬಾ ಪ್ರಾಬ್ಲಮ್ಸ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ನಾನು ಹುಷಾರಾದೆ, ನನ್ನ ಹಸ್ಬೆಂಡಿಗೆ ಸ್ಟಾರ್ಟ್ ಆಯಿತು. ಆ ಥರ ಆಯಿತು. ನಮ್ಗೆ ಗೊತ್ತೇ ಇಲ್ಲ ಆ ಥರ ಏನೋ ಒಂದಿದೆ ಮನೇಲಿ, ಅದರಿಂದನೇ ನಮಗೆ ಪ್ರಾಬ್ಲಮ್ ಆಗ್ತಿದೆ ಅಂತ ಗೊತ್ತಿಲ್ಲ ನನಗೆ. ಬಟ್ ನನಗೆ ಆ ಮನೇನ ಆಮೇಲೆ ನಮ್ಮ ಮನೆ ಮೇಲ್ಗಡೆ ಒಬ್ಬರು ಆಂಟಿ ಇದ್ದರು, ಅವ್ರು ಈ ಥರ ಆಗಿದೆ ಅಂತ ಹೇಳಿದರು. ಆಮೇಲೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಅವಾಗ ಕೂತ್ಕೊಂಡು ಯೋಚನೆ ಮಾಡಿದೆ, ನಾನು ಇವತ್ತೊಂದು ದಿನ ಬದುಕಿದ್ದೀನಿ ಅಂದರೆ ಅಷ್ಟು ನನಗೆ ಹುಷಾರಿಲ್ಲದೆ ಇದ್ದರೂ ಕೂಡ ನಾನು ಬದುಕಿದ್ದೀನಿ ಅಂತಂದರೆ ರಾಯರು ಇರೋದಕ್ಕೇ ನನಗೇನಾಗಲಿಕ್ಕೂ ನನಗೆ ಬಿಟ್ಟಿಲ್ಲ. ಅದಕ್ಕಿಂತ ಹೆಚ್ಚಾಗಿ ನಾನು ಅಷ್ಟು ದೂರ ಹೋಗಿ ಅಂಕಲ್ನ ಮೀಟ್ ಮಾಡಿ ನಾನು ಪೂಜೆ ಎಲ್ಲ ಮಾಡಿಸಿದ್ದೀನಿ ಆ್ಯಂಡ್ ಒಬ್ಬಳೇ ಕೂ ಹೋಗಿದ್ದೀನಿ ನಾನು ಅನ್ನೋದಕ್ಕೆ ರಾಯರೇ ಕಾರಣ. ನಾನು ಯಾಕೆ ರಾಯರನ್ನ ಈ ಥರ ಬಿಟ್ಬಿಟ್ಟೆ ಪೂಜೆ ಮಾಡೋದನ್ನ ಅಂತ ಅರಿವಾಯಿತು ನನಗೆ. ಆಮೇಲೆ ತುಂಬಾ ತಪ್ಪಾಯಿತು ಕಣಪ್ಪ ಅಂತ ಕೇಳಿಕೊಂಡು ನಾನು ರಾಯರನ್ನ ಮಾಮೂಲಿ ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಎವ್ರಿ ಗುರುವಾರ ನಾನು ರಾಯರನ್ನ ಪೂಜೆ ಮಾಡೇ ಮಾಡ್ತೀನಿ ನಾನು. ಅದ್ರ ಜೊತೆಗೆ ನಾನು ಈ ಥರ ಒಂದು ದೊಡ್ಡ ಫೋಟೋ ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ, ತರಬೇಕು ತರಬೇಕು ಅಂತ. ಬಟ್ ನನಗೆ ಅದನ್ನು ತರಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಫೈನಲಿ ನನಗೆ ಆ ಮನೇನ ನಾವು ಬೇರೆ ಶಿಫ್ಟ್ ಆದ್ವಿ. ಶಿಫ್ಟ್ ಆದಮೇಲೆ ಈ ಮನೆಗೆ ಈ ಶುಕ್ರವಾರ ದೇವ್ರ ಫೋಟೋನ ತೊಗೊಂಡು ಬಂದೆ. ಅಂದರೆ ನನಗೆ ದೇವ್ರ ಫೋಟೋ ತರಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ, ಬೈ ಬಟ್ ಬೈ ಮಿಸ್ಸಾಗಿ ನಾನು ಅದನ್ನು ತೊಗೊಂಡು ಬಂದಿದ್ದು. ಅದನ್ನು ತಂದಮೇಲಂತೂ ತುಂಬಾ ಖುಷಿಯಾಯಿತು. ಅಷ್ಟು ದೊಡ್ಡ ಫೋಟೋನ ಹಾಕಬೇಕು, ರಾಯರನ್ನ ಪೂಜಿಸಬೇಕು ಅಂತ ತುಂಬಾ ಆಸೆ ಇತ್ತು ನನಗೆ. ಆ ಆಸೆ ನಿಜವಾಗ್ಲೂ ಈಡೇರ್ತು. ನಿಜ ಗಾಯ್ಸ್, ಏನಂತ ಅಂದರೆ ರಾಯರು ತುಂಬ ಜನ ರಾಯರನ್ನ ಬೇಡ್ತಾರೆ. ನಾನು ನೋಡ್ತೀನಲ್ಲ, ಎಷ್ಟು ಜನ ಎಲ್ಲ ಟೆಂಪಲ್ಗಳಲ್ಲೂ, ಅಂದರೆ ರಾಯರದ್ದು ದೇವಸ್ಥಾನ ಎಲ್ಲೆಲ್ಲಿದೆ ಎಲ್ಲ ಕಡೆಯೂ ಅಷ್ಟೇ ತುಂಬ ಜನ ಸೇರಿರ್ತಾರೆ, ರಾಯರನ್ನ ತುಂಬಾ ಪೂಜಿಸ್ತಾರೆ.
ಪುರುಷ ಪುಂಡರೀಕಾಕ್ಷ ಪುಣ್ಯಸ್ವರೂಪ.
ಈ ರೀತಿ ನಾನು ರಾಯರನ್ನ ಪೂಜಿಸ್ಕೊಂಡು ಈ ರೀತಿ ನಂಬಿಕೊಂಡು ಬಂದಿದ್ದು. ನಿಜವಾಗ್ಲೂ ಗಾಯ್ಸ್, ರಾಯರು ನಿಜವಾಗ್ಲೂ ಇದ್ದಾರೆ ನನ್ನ ಜೀವನದಲ್ಲಿ. ನಾನು ಇವತ್ತಿನ ದಿನ ನಿಜವಾಗ್ಲೂ ಬದುಕಿದ್ದೀನಿ ಅಂತಂದರೆ ಅದಕ್ಕೆ ರಾಯರೇ ಕಾರಣ. ಯಾಕಂದರೆ ನಾನು ಅವತ್ತೊಂದು ದಿನ ಅನುಭವಿಸಿರೋದು ನನಗೆ ಮಾತ್ರ ಗೊತ್ತು. ಅಷ್ಟು ಕಷ್ಟಪಟ್ಟಿದ್ದೀನಿ ನಾನು ಹೆಲ್ತ್ ಇಶ್ಯೂಸ್ನ. ಸೊ ಇವತ್ತಿನ ದಿನ ಚೆನ್ನಾಗಿದ್ದೀನಿ, ಚೆನ್ನಾಗಿ ಬದುಕ್ತಾ ಇದ್ದೀನಿ ಅಂತಂದರೆ ರಾಯರೇ ಕಾರಣ. ನಿಮಗೂ ಕೂಡ ನಿಮ್ಮ ಲೈಫಲ್ಲೂ ಕೂಡ ಈ ಥರ ದೇವರು ಒಳ್ಳೇದು ಮಾಡಿದ್ದಾರೆ ಅಂತ ಅಂದ್ಕೊಳ್ತೀನಿ. ಯಾರ್ಯಾರು ಯಾರ್ಯಾರಿಗೆ ರಾಯರ ಭಕ್ತರು ಯಾರ್ಯಾರಿದ್ದೀರಾ ಅವರೆಲ್ಲ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
O Mari Mario Mari Gogati Godadi Bo.
ದಶರೂಪಧಾರಿ ದಶಕಂಠಮರ್ದನ ದಯಾ ಸ್ವರೂಪ ಶ್ರೀ ಕ್ಷೇತ್ರವು ಶ್ರೀ ವೆಂಕಟೇಶ್ವರನ ಶುಭಧಾಮವು ಭುವಿ ವೈಕುಂಠವು ಭಕುತರ ಪುಣ್ಯವು ಈ ನಿಲಯ ಶುಭ ವಲಯ ದಯಾಮಯ ಇರುವ ಪಾವನ ನಿಲಯ ಈ ಆಲಯ ಪಾವನ ನಿಲಯ.
ಒಳ್ಳೇದು ಮಾಡಪ್ಪ ನಮ್ಮಪ್ಪ. ಹ್ಞೂ
ಒಂದು ಕ್ಷಣವು ನಿಂತರದುವೆ ಭಾಗ್ಯ ಬದುಕಲಿ, ಭಾಗ್ಯ ಬದುಕಲಿ.
ಜಾಗ ಬಿಡು ಪಾಪ, ಈ ಕಡೆಗೆ ಬಾ, ಸುಡುತ್ತೆ ಬಾ ಮಗ್ನೆ.
ಇದಾಗಿತ್ತು ಇವತ್ತಿನ ನನ್ನ ಪೂಜಾ ವ್ಲಾಗ್. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.